ಪರಿಷತ್ ಚುನಾವಣಾ ಅಖಾಡ ರಂಗೇರಿದೆ. ಬಿಜೆಪಿ ಜೆಡಿಎಸ್ ನಾಯಕರಿಗೆ ಪೆನ್ ಡ್ರೈವ್ ಸಂಕಷ್ಟ ಎದುರಾಗಿದೆ. ಎಲ್ಲಾ ಸವಾಲನ್ನ ಮೆಟ್ಟಿ ನಿಲ್ಲಲು ದೋಸ್ತಿ ನಾಯಕರು ಪ್ಲಾನ್ ಮಾಡಿದ್ದಾರೆ. ಅತ್ತ ಕಾಂಗ್ರೆಸ್ ಕೂಡ ಗೆಲುವಿನ ಕಸರತ್ತು ನಡೆಸಿದೆ.
ಮುಜುಗರದಲ್ಲಿ ಮೈತ್ರಿ ಟೀಮ್ ಪರಿಷತ್ ಫೈಟ್. ಪೆನ್ಡ್ರೈವ್ ಕೇಸ್ ಹಾಸನ ಪ್ರಚಾರಕ್ಕೆ ಕೋಕ್. ಜೆಡಿಎಸ್ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕೇಸ್ ಬಳಿಕ ಬಿಜೆಪಿ ಜೆಡಿಎಸ್ ನಾಯಕರ ಮುಜುಗರಕ್ಕೆ ಕಾರಣವಾಗಿದೆ. ಇದೇ ಕಾರಣದಿಂದ ಮೈತ್ರಿ ನಾಯಕರು ಹಾಸನದಲ್ಲಿ ಪರಿಷತ್ ಪ್ರಚಾರ ನಡೆಸದೆ ದೂರ ಉಳಿದಿದ್ದಾರೆ ಎನ್ನಲಾಗ್ತಾ ಇದೆ. ಈ ನಡುವೆ ಬೆಂಗಳೂರಿನ ಜೆಪಿ ಭವನದಲ್ಲಿ ದೋಸ್ತಿ ನಾಯಕರು ಸಮನ್ವಯ ಸಭೆ ನಡೆಸಿದ್ದಾರೆ. ಸಮನ್ವಯ ಸಭೆಗೂ ಮುನ್ನ ಕ್ಲೋಸ್ ಡೋರ್ ಸಭೆ ನಡೆಸಿ ಮಹತ್ವದ ಚರ್ಚೆ ಮಾಡಿದ್ದಾರೆ. ಮಾಜಿ ಸಿಎಂ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಬಿಜೆಪಿ ನಾಯಕರಾದ ಆರ್ ಅಶೋಕ್, ಅಶ್ವತ್ಥನಾರಾಯಣ, ಮುನಿರತ್ನ, ಗೋಪಾಲಯ್ಯ ಸೇರಿದಂತೆ ಸಾಕಷ್ಟು ನಾಯಕರು ಹಾಜರಾಗಿದ್ರು. ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಆ ದೇವೇಗೌಡರನ್ನ ಗೆಲ್ಲಿಸುವಂತೆ ಕರೆ ಕೊಟ್ರು. ರಾಮೋಜಿಗೌಡ ಕಾಂಗ್ರೆಸ್ ವರ್ಸಸ್ ಆ ದೇವೇಗೌಡ ದೋಸ್ತಿ ಅಭ್ಯರ್ಥಿ. ಆ ದೇವೇಗೌಡರು ಜೆಡಿಎಸ್ ಅಭ್ಯರ್ಥಿಯೇ ಆಗ್ಬೇಕಿತ್ತು. ಜನತಾದಳದಲ್ಲೇ ಬೆಳೆದವರು. ನಾನು ಲೋಕಸಭೆಗೆ ನಿಂತಾಗ ಮಾಗಡಿ, ರಾಮನಗರದಲ್ಲಿ ನನ್ನ ಗೆಲುವಿಗೆ ಶ್ರಮ ಹಾಕಿದ್ರು. ಆದ್ರೆ ನಾಗಮಂಗಲದ ವ್ಯಕ್ತಿ ಬೆಂಗಳೂರು ಪದವೀಧರ ಕ್ಷೇತ್ರದಿಂದ ನಿಲ್ತೀನಿ ಅಂತ ಬಂದು ಗೊಂದಲ ಮೂಡಿಸಿದ್ರು. ಹೀಗಾಗಿ ಬಿಜೆಪಿಗೆ ಹೋದ್ರು ಅಷ್ಟೇ. ಈಗ ಒಗ್ಗಟ್ಟಿನಿಂದ ಗೆಲ್ಲಿಸೋಣ ಅಂತ ಕರೆ ನೀಡಿದ್ದಾರೆ. ಎಲ್ಲ ನಾಯಕರು ದನಿಗೂಡಿಸಿದ್ದಾರೆ.
ಚುನಾವಣೆ ನಿಲ್ಲಬೇಕು ಅಂತ ಇದ್ದಂಥವ್ರು ಕೇವಲ ಅದಕ್ಕಿಂತ ಹಿಂದಿನ ಚುನಾವಣೆಯಲ್ಲಿ ಜನತಾದಳದಿಂದಲೇ ಸ್ಪರ್ಧೆ ಮಾಡಿ ಕೇವಲ ನೂರು ಮತಗಳ ಅಂತರದಲ್ಲಿ ನಮ್ಮವರೇ ಸೋಲಿಸಿದ್ರು. ನಮ್ಮ ಜೊತೆಲಿ ಹಿಂದೆ ಮುಂದೆ ಇದ್ದಂಥವರೇ ಆಗಿನ ಸಂದರ್ಭದಲ್ಲಿ ಅವ್ರಿಗೆ ಪರ್ಯಾಯವಾಗಿ ಯಾರು ನಾಯಕರು ಬೆಳಿಬಾರ್ದು ಅಂತ ಹೇಳಿ ನನ್ನ ಜೊತೆಯಲ್ಲಿ ಇದ್ದಂಥವರೇ ಬೆನ್ನಿಗೆ ಚೂರಿ ಹಾಕಿ ಸೋಲಿಸಿರ್ತಕ್ಕಂಥದ್ದು ಇತಿಹಾಸ ಇದೆ.
ಇಷ್ಟು ವರ್ಸ್ಟಾಗಿ ಇರುವಂತ ಸರ್ಕಾರವನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಈ ಬದಲಾವಣೆಯನ್ನ ಬಯಸಬೇಕಾದ್ರೆ ಈ ಎಂ ಎಲ್ ಸಿ ಚುನಾವಣೆಗಳಿಂದಾನೇ ಬದಲಾವಣೆಗಳನ್ನ ಬಯಸಬೇಕು. ನಾವು ಮೋದಿ ಅವರಿಗೆ ಒಂದು ಸ್ಟ್ರೆಂತ್ ಕೊಡ್ಬೇಕಲ್ಲ, ನಾವು ಇದು ಗೆದ್ದಿದ್ದೀರಿ, ಜನಕ್ಕೂ ಒಂದು ಕಾನ್ಫಿಡೆನ್ಸ್ ಕೊಡ್ಬೇಕು, ನಾವು ಇದನ್ನ ಗೆದ್ದಿದ್ದೀರಿ ಅನ್ನೋ ಕಾನ್ಫಿಡೆನ್ಸ್ ಅನ್ನ ನಾವು ಕೊಡಬೇಕಾಗಿದೆ.
ಬಲವಾಗಿ ಕರ್ನಾಟಕವನ್ನ ಸದೃಢವಾದಂತ ಸಮೃದ್ಧಿಯ ಕರ್ನಾಟಕವನ್ನ ಕಟ್ಟಲಿಕ್ಕೆ ಸಾಧ್ಯವಿರೋದು ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು. ನೂರಕ್ಕೆ ತೊಂಬತ್ನಾಲ್ಕು ಪರ್ಸೆಂಟ್ ಇವತ್ತು ಮೈತ್ರಿಯನ್ನ ಸಂಪೂರ್ಣವಾಗಿ ಒಪ್ಪಿ ಒಂದಾಗಿ ತೊಂಬತ್ನಾಲ್ಕು ಪರ್ಸೆಂಟ್ ಜನ ಒಪ್ಪಿರುವಂತದ್ದಿದೆ.
ಅಣ್ಣ, ಮಹಾರಾಷ್ಟ್ರದಲ್ಲಿ ಹುಟ್ಟುಬಿಟ್ಟು ಬೆಳಗಾಮಿಗೆ ಬಂದ್ಬಿಟ್ಟು ಬೆಳಗಾಮಿಂದ ಬೆಂಗಳೂರಿಗೆ ಬಂದು ಗೌಡ ಅಂತ ಇಟ್ಕೊಂಡ್ಬಿಟ್ರೆ ಏನ್ ದಡ್ರಿದಾರೆ ಅಣ್ಣ ಇಲ್ಲಿ ಯಾರನ್ನ ಕೇಳಿಸ್ಕೊಳ್ಳೋಕ್ಕೆ? ಯಾರು ದಡ್ರಿಲ್ಲ ಅಣ್ಣ? ಹಾ, ಯಾರು ದಡ್ರಿಲ್ಲ.
ಸರ್ಕಾರಿ ನೌಕರರ ಪದವೀಧರರ ಪರವಾಗಿ ಕೆಲಸ ಮಾಡಿದ್ದೀನಿ. ಅನೇಕ ಪ್ರಶ್ನೆಗಳನ್ನ ಮಾತಾಡಿ ನಾನೇ ಒಂದು ಫ್ರೀ ಕೋಚಿಂಗ್ ಮಾಡಿ ಮಾಡಿ ಸಾವಿರಾರು ಜನ ನಿರುದ್ಯೋಗಿಗಳನ್ನ ಉದ್ಯೋಗ ಸಿಗುವಂಥ ಕೆಲಸವನ್ನು ಮಾಡಿದ್ದೀನಿ. ತಮಗೆಲ್ಲ ಗೊತ್ತಿದೆ. ದಯಮಾಡಿ ತಾವು ಇದೊಂದು ಅವಕಾಶ, ತಾವೆಲ್ಲ ಆಶೀರ್ವಾದ ಮಾಡಬೇಕು.
ಅತ್ತ ಮೈಸೂರಿನಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ನಿತ್ಯಾನಂದ ಪರ ವಿಜಯೇಂದ್ರ ಮತಯಾಚನೆ ಮಾಡಿದ್ದಾರೆ. ಬಿಜೆಪಿ ಜೆಡಿಎಸ್ ಸಹಕಾರದಿಂದ ಯಶಸ್ವಿಯಾಗಿ ಲೋಕಸಭೆ ಚುನಾವಣೆ ಮುಗಿಸಿದ್ದೀರಿ. ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಒಟ್ಟಾಗಿ ಹೋಗಬೇಕು. ನಮ್ಮ ಪಕ್ಷದಲ್ಲಿ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರು. ಇದೀಗ ಎಲ್ಲರೂ ಜೆಡಿಎಸ್ನ ನಿತ್ಯಾನಂದನ ಪರವಾಗಿ ನಿಂತಿದ್ದಾರೆ ಎಂದಿದ್ದಾರೆ. Marithibbegowda Congress versus K Vivekananda J D S ಅಭ್ಯರ್ಥಿ.
ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿಯನ್ನು ಅರಿತು ಇರ್ತಕ್ಕಂಥ ಐದು ದಿನಗಳಲ್ಲಿ ಹಗಲು ರಾತ್ರಿ ಶ್ರಮವನ್ನು ಹಾಕಿ ವಿವೇಕಾನಂದರವರ ಕ್ರಮ ಸಂಖ್ಯೆ ಎರಡು, ಒಂದೇ ಮೊದಲ ಪ್ರಾಶಸ್ತ್ಯದ ಮತವನ್ನ ನಮ್ಮ ವಿವೇಕಾನಂದರಿಗೆ ಕೊಡೋದ್ರ ಮುಖೇನ ಅವರನ್ನ ಗೆಲ್ಲ ದೊಡ್ಡ ಅಂತರದಲ್ಲಿ ಗೆಲ್ಸೋದಕ್ಕೆ ನಾವೆಲ್ಲರೂ ಕೂಡ ಸಹಕಾರನ ನೀಡಬೇಕು.
ಆ ಬಳಿಕ ಚಿಕ್ಕಮಗಳೂರಿನ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿ ಭೋಜೇಗೌಡ ಪರವಾಗಿ ಮತಯಾಚನೆ ಮಾಡಿದ್ದಾರೆ. ಆ ಬಳಿಕ ಮಾತನಾಡಿ, ಬಿಜೆಪಿ ಸರ್ಕಾರದ ಹೊಸ ಶಿಕ್ಷಣ ನೀತಿಯನ್ನ ರದ್ದುಗೊಳಿಸಿದ್ದಾರೆ. ಮೋದಿಯವರ ಕನಸಿನ ಎನ್ಇಪಿ ಯೋಜನೆಯನ್ನ ತಡೆದಿದ್ದಾರೆ. ರಾಜ್ಯ ಸರ್ಕಾರ ನಡೆಯಿಂದ ಶಿಕ್ಷಕರು ಕೂಡ ಸಂತೃಪ್ತಿಯಿಂದ ಇಲ್ಲ ಅಂತ ಹೇಳಿದ್ದಾರೆ. K K Manjunath Congress versus S L Bhojegowda J D S ಅಭ್ಯರ್ಥಿ.
ಅದು ಕೂಡ ನಮ್ಮ ರಾಜ್ಯದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಹೊಸ ಶಿಕ್ಷಣ ನೀತಿಯನ್ನು ಅಳವಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಅದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ರಾಜ್ಯ ಸರ್ಕಾರ ಬಂದ ಮೇಲೆ ಅವ್ರು ಮಾಡಿರ್ತಕ್ಕಂಥ ಘನ ಕಾರ್ಯ ಏನಪ್ಪ ಅಂತ ಹೇಳಿದ್ರೆ, ಹೊಸ ಎನ್ ಇ ಪಿ ಏನಿತ್ತು, ಕೇಂದ್ರ ಸರ್ಕಾರದ ಮೋದಿಜಿಯವರ ಒಂದು ಕನಸಿನ ಕಲ್ಪನೆ ಏನಿತ್ತು, ಯೋಜನೆ ಏನಿತ್ತು, ಅದನ್ನು ತಡೆದು ಎನ್ ಇ ಪಿನಲ್ಲಿ ಮೊಸರಲ್ಲಿ ಕಲ್ಲು ಹುಡುಕ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಶಿಕ್ಷಣ ಕ್ಷೇತ್ರ ಎಷ್ಟು ಹದಗೆಟ್ಟಿದೆ ಅಂತ ಹೇಳಿದ್ರೆ ಶಿಕ್ಷಕರು ಕೂಡ ಇವತ್ತು ಸಂತೃಪ್ತಿಯಿಂದ ಇಲ್ಲ.
ಮೈತ್ರಿ ಅಭ್ಯರ್ಥಿಗಳ ಪರ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರು ಅಬ್ಬರದ ಪ್ರಚಾರ ಮಾಡ್ತಿದ್ರೆ, ದಕ್ಷಿಣ ಶಿಕ್ಷಕರ ಕ್ಷೇತ್ರ ಗೆಲ್ಲಲು ಕಾಂಗ್ರೆಸ್ ನಾಯಕರು ಖಾಸಗಿ ಹೋಟೆಲ್ನಲ್ಲಿ ಸಭೆ ಮಾಡಿದ್ದಾರೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಮರಿತಿಬ್ಬೇಗೌಡ ಗೆಲ್ಲಿಸಲು ಸಚಿವ H C Mahadevappa, K Venkatesh, C M ಪುತ್ರ ಯತೀಂದ್ರ, ಶಾಸಕ ಸಿ ಪುಟ್ಟರಂಗಶೆಟ್ಟಿ, ಎಂಆರ್ ಕೃಷ್ಣಮೂರ್ತಿ ಚರ್ಚೆ ಮಾಡಿದ್ದಾರೆ. ಮತ್ತೊಂದು ಕಡೆ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯಗೆ ಎಂಎಲ್ಸಿ ಸ್ಥಾನ ನೀಡುವಂತೆ ಅಹಿಂದ ಮುಖಂಡರು ಒತ್ತಾಯ ಮಾಡಿದ್ದಾರೆ. ನಂಜನಗೂಡಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಒತ್ತಾಯಿಸಿದ್ದಾರೆ. ಡಾಕ್ಟರ್ ಯತೀಂದ್ರಗೆ ಎಂಎಲ್ಸಿ ಸ್ಥಾನ ನೀಡಿ. ಒಟ್ಟಾರೆ ಲೋಕಸಭಾ ಚುನಾವಣೆ ಮುಗಿದ ಬೆನ್ನಲ್ಲೇ ಪರಿಷತ್ ಫೈಟ್ ಅಖಾಡ ರಂಗೇರಿದೆ. ಬಿಜೆಪಿ ನಾಲ್ಕು ಹಾಗೂ ಜೆಡಿಎಸ್ ಎರಡು ಸ್ಥಾನದಲ್ಲಿ ಸ್ಪರ್ಧೆ ಮಾಡಿದ್ರೆ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಆರು ಸ್ಥಾನಕ್ಕೆ ಆರು ಸ್ಥಾನ ಗೆಲ್ಲುವ ಲೆಕ್ಕಾಚಾರದಲ್ಲಿದೆ. Bureau report, news eighteen.
ಇನ್ನು ಪ್ರಜ್ವಲ್ ಪೆನ್ಡ್ರೈವ್ ಕೇಸ್ ಏನಾಯ್ತು? ಸೆಂಟ್ರಲ್ಗೆ ಪತ್ರ ಬರೆದ ಬಳಿಕ ರಾಜ್ಯ ಸರ್ಕಾರಕ್ಕೆ ಉತ್ತರ ಬಂತ? ಸಿಎಂ ಕೂಡ ಪ್ರಧಾನಿ ಮೋದಿಗೆ ಎರಡು ಬಾರಿ ಪತ್ರ ಬರೆದಿದ್ರು. ಅದರ ಕತೆ ಏನಾಯ್ತು? ಈ ಬಗ್ಗೆ ಪರಮೇಶ್ವರ್ ಡೀಟೇಲ್ ಆಗಿ ಮಾತನಾಡಿದ್ದಾರೆ, ನೋಡಿ.
ಏನೇನು ಪಾತ್ರ ಇದೆ ಅನ್ನೋದನ್ನೆಲ್ಲ ತನಿಖೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಎಸ್ ಐ ಟಿ ಮಾಡಿದ್ದು. ಏನೋ ಗಾಳಿನಲ್ಲಿ ಗುಂಡು ಹೊಡೆದಾಗೆ ಯಾರ್ಯಾರ್ದೋ ಹೆಸರು ಹೇಳೋದು ಅಗತ್ಯ ಇಲ್ಲ.
ತಾರಕಕ್ಕೇರಿದ ಪ್ರಜ್ವಲ್ ಪೆನ್ಡ್ರೈವ್ ಪಾಲಿಟಿಕ್ಸ್, ಜೈಶಂಕರ್ ಹೇಳಿಕೆಗೆ ಪರಮೇಶ್ವರ್ ಕೌಂಟರ್. ರಾಜ್ಯ ರಾಜಕಾರಣದಲ್ಲಿ ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ಭಾರೀ ಸಂಚಲನ ಸೃಷ್ಟಿಸಿದೆ. ವಿಡಿಯೋ ವೈರಲ್ ಆಗ್ತಿದ್ದಂತೆ ವಿದೇಶಕ್ಕೆ ಪರಾರಿಯಾಗಿರುವ ಸಂಸದ ಪ್ರಜ್ವಲ್ ಇನ್ನೂ ವಾಪಸ್ ಬಂದಿಲ್ಲ. ಕುಮಾರಸ್ವಾಮಿ, ದೇವೇಗೌಡರ ಮನವಿಗೂ ಕ್ಯಾರೆ ಅಂದಿಲ್ಲ. ಪ್ರಜ್ವಲ್ ಬಲೆಗೆ ಎಸ್ಐಟಿ ಎಷ್ಟೇ ಕಾನೂನು ಅಸ್ತ್ರ ಪ್ರಯೋಗಿಸಿದ್ರೂ ವರ್ಕೌಟ್ ಆಗ್ತಿಲ್ಲ. ಈ ನಡುವೆ ಪೆನ್ಡ್ರೈವ್ ಪಾಲಿಟಿಕ್ಸ್ ತಾರಕಕ್ಕೇರಿದೆ. ಕಾಂಗ್ರೆಸ್ ಹಾಗೂ ದಳಪತಿಗಳ ಮಧ್ಯೆ ಪೆನ್ಡ್ರೈವ್ ಫೈಟ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಎಸ್ಐಟಿ ಸರ್ಕಾರದ ಕೈಗೊಂಬೆಯಾಗಿದ್ದು ಸರಿಯಾಗಿ ತನಿಖೆ ಮಾಡ್ತಿಲ್ಲ ಅಂತ ಕುಮಾರಸ್ವಾಮಿ ಪದೇ ಪದೇ ವಾಗ್ದಾಳಿ ಮಾಡ್ತಿದ್ದಾರೆ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯೋದು ಅಲ್ಲ ಅಂತ ಗೃಹ ಸಚಿವ ಪರಮೇಶ್ವರ್ ತಿರುಗೇಟು ಕೊಟ್ಟಿದ್ದಾರೆ. ತನಿಖೆ ಮೊದಲೇ ಯಾರದೋ ಹೆಸರು ಹೇಳೋದು ಸರಿಯಿಲ್ಲ ಎಂದಿದ್ದಾರೆ. ಇತ್ತ ಸಂತ್ರಸ್ತೆಯರಿಗೆ ಸಾಂತ್ವನ ಹೇಳಿಲ್ಲ ಎಂಬ ವಿಚಾರಕ್ಕೂ ಉತ್ತರ ಕೊಟ್ಟಿದ್ದಾರೆ.
ತನಿಖೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಎಸ್ ಐ ಟಿ ಮಾಡಿದ್ದು. ಏನೋ ಗಾಳಿನಲ್ಲಿ ಗುಂಡು ಹೊಡೆದಾಗೆ ಯಾರ್ಯಾರ್ದೋ ಹೆಸರು ಹೇಳೋದು ಅಗತ್ಯ ಇಲ್ಲ. ತನಿಖೆ ಆದಮೇಲೆ ನಮಗೆ ಗೊತ್ತಾಗುತ್ತೆ ನಿರ್ದಿಷ್ಟವಾಗಿ ಇಂಥವರೇ ಕಾರಣ, ಇಂಥವರೇ ಹಂಚಿದ್ರು ಪೆನ್ ಡ್ರೈವನ್ನು, ಇಂಥವರೇ ಮಾಡಿದರು, ಅದೆಲ್ಲ ಗೊತ್ತಾಗಬೇಕಲ್ಲ. ಯಾರಿಗೂ ಸಂತ್ರಸ್ತರಿಗೆ ತೊಂದರೆ ಆಗೋದೇ ಆಗೋದೇ ರೀತಿಯಲ್ಲಿ ನಾವು ಅವರಿಗೆ ರಕ್ಷಣೆಯನ್ನು ಕೊಡ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಹೇಳಿದ್ದೇನೆ. ಯಾವ ಕಾರಣಕ್ಕೂ ಕೂಡ ನಾವು ಅದಾಗೋಕ್ಕೆ ಬಿಡೋದಿಲ್ಲ. ಸಂತ್ರಸ್ತೆಯರನ್ನು ಯಾರು ಒತ್ತಾಯ ಮಾಡಿ ಅಥವಾ ಅವರನ್ನು ಬೇರೆ ಬೇರೆ ರೀತಿಯಲ್ಲಿ ನಡೆಸ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಹೇಳಿದ್ದೇವೆ. ಅದನ್ನು ಮಾಡ್ತೇವೆ.
ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡುವ ವಿಚಾರವಾಗಿ ಕೇಂದ್ರ ವಿದೇಶಾಂಗ ವ್ಯವಹಾರಗಳ ಸಚಿವ ಜೈಶಂಕರ್ ಮಾತಿಗೆ ರಾಜ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಟಾಂಗ್ ಕೊಟ್ಟಿದ್ದಾರೆ. ನಮಗೆ ಕರ್ನಾಟಕ ಸರ್ಕಾರದಿಂದ ಮೇ ಇಪ್ಪತ್ತೊಂದಕ್ಕೆ ರಿಕ್ವೆಸ್ಟ್ ಬಂದಿದೆ, ಕ್ರಮಕ್ಕೆ ಸೂಚಿಸಲಾಗಿದೆ ಎಂದು ವಿದೇಶಾಂಗ ಸಚಿವ ಜೈಶಂಕರ್ ಹೇಳಿದ್ರು. ಆದರೆ ಕೇಂದ್ರದಿಂದ ನಮಗೆ ಯಾವುದೇ ಲಿಖಿತ ಉತ್ತರವೇ ಬಂದಿಲ್ಲ ಎಂದು ಪರಮೇಶ್ವರ್ ಹೇಳಿದ್ದಾರೆ.
M E A got this request from Karnataka only on the twenty-first of May. We at least in M E A function as per the law. The law says you can revoke a passport if there is a either a court or a, a police request comes. So, uh, we got that request on twenty-first of May. We immediately acted on it. On twenty-third of May, he was given, you know, we, we have to follow a certain procedure, and the procedure is initiated.
ಇಲ್ಲಿವರೆಗೂ ನನಗೆ ಗೊತ್ತಿರೋ ಹಾಗೆ ನಮಗೆ ಯಾವುದೇ ಪತ್ರ ಆಗಲಿ ಮಾಹಿತಿ ಆಗಲಿ ಬಂದಿಲ್ಲ.
ಅವರು ಮಾಧ್ಯಮದಲ್ಲಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ, ನಾವು ಕ್ರಮ ತಗೊಳ್ತಾ ಇದ್ದೀವಿ, ಇನ್ನು ಎರಡು ಮೂರು ದಿವಸದಲ್ಲಿ ಅದನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಹೇಳಿರೋದನ್ನು ಮಾಧ್ಯಮದಲ್ಲಿ ನೋಡಿದೆ. ಆದರೆ ನಮಗೆ ಲಿಖಿತ ಮೂಲಕ ಯಾವುದು ಬಂದಿಲ್ಲ. ನಮ್ಮವ್ರು ಬರೆದಿದ್ದಾರೆ, ಪತ್ರ ಬರೆದಿದ್ದಾರೆ.
ಮಾಜಿ ಸಿಎಂ ಕುಮಾರಸ್ವಾಮಿ ವಿರುದ್ಧ ಕಾಂಗ್ರೆಸ್ ಟ್ವೀಕಾಸ್ತ್ರ ಬಿಟ್ಟಿದೆ. ಪ್ರಜ್ವಲ್ ಕೃತ್ಯಕ್ಕೆ ಆತನ ಕುಟುಂಬದ ಪ್ರಭಾವ ಕೂಡ ಇದೆ. ಆತನಿಗೆ ಈ ಧೈರ್ಯ ಬರುವುದರಲ್ಲಿ ಕುಮಾರಸ್ವಾಮಿಯವರ ಪಾಲೂ ಇದೆ. ಕುಮಾರಸ್ವಾಮಿಯವರು ಅವರ ಕುಟುಂಬದ ಸದಸ್ಯನೊಬ್ಬನ ಹೇಯ ಕೃತ್ಯದ ಹೊಣೆಯ ಪಾಲನ್ನೂ ಹೊರಬೇಕಿದೆ ಎಂದು ಕಿಡಿಕಾರಿದೆ. ಎಸ್ಐಟಿ ಅಧಿಕಾರಿಗಳು ಪ್ರಕರಣ ಕುರಿತು ತೀವ್ರ ತನಿಖೆ ಮಾಡ್ತಿದ್ದಾರೆ. ಪ್ರಜ್ವಲ್ಗಾಗಿ ಹುಡುಕಾಟ ಒಂದ್ ಕಡೆಯಾದ್ರೆ ಸಂತ್ರಸ್ತೆಯರ ಸಂಪರ್ಕ ಕೂಡ ಮಾಡ್ತಿದ್ದಾರೆ. ಈ ಮಧ್ಯೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ ನಡುವೆ ಪೆನ್ಡ್ರೈವ್ ರಾಜಕೀಯ ದಿನದಿಂದ ದಿನಕ್ಕೆ ಜೋರಾಗ್ತಿದೆ. Bureau report, news eighteen.
ದೇಶದಲ್ಲಿ ಲೋಕಸಭಾ ಚುನಾವಣಾ ಪ್ರಚಾರದ ಕಹಳೆ ಕೊನೆ ಹಂತಕ್ಕೆ ತಲುಪಿದೆ. ಘಟಾನುಘಟಿ ನಾಯಕರು ಅಖಾಡದಲ್ಲಿ ಭರ್ಜರಿ ಕ್ಯಾಂಪೇನ್ ಮಾಡ್ತಿದ್ದು ಮತ ಕದನದಲ್ಲಿ ವಾಗ್ಯುದ್ಧದ ಕಿಚ್ಚು ಹಚ್ಚಿದ್ದಾರೆ. ಹಾಗಾದ್ರೆ ಇವತ್ತು ಯಾರೆಲ್ಲ ಪ್ರಚಾರ ಮಾಡಿದ್ರು, ವಾಕ್ಸಮರ ಹೇಗಿತ್ತು ನೋಡಿ.
ಕೊನೆಯ ಹಂತದ ಮತ ಅಖಾಡದಲ್ಲಿ ರಣಕಹಳೆ, ತಾರಕಕ್ಕೇರಿದ ನಾಯಕರ ಮಾತಿನ ಮಲ್ಲಯುದ್ಧ. ಲೋಕಸಭೆ ಮಹಾ ಮತಯುದ್ಧ ಕೊನೆ ಹಂತಕ್ಕೆ ತಲುಪಿದೆ. ಇನ್ನೊಂದು ಹಂತದ ಮತದಾನ ಮಾತ್ರ ಬಾಕಿ ಇದ್ದು, ಮತ ಸೆಳೆಯಲು ರಾಜಕೀಯ ನಾಯಕರು ಇನ್ನಿಲ್ಲದ ಕಸರತ್ತು ನಡೆಸುತ್ತಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಬಿರುಸಿನ ಪ್ರಚಾರ ಮಾಡಿದ ಮೋದಿ, ಇಂಡಿ ಕೂಟ ಅಧಿಕಾರಕ್ಕೆ ಬರಲಿ ಅಂತ ಪಾಕ್ನಲ್ಲಿ ಪ್ರಾರ್ಥನೆ ಮಾಡಲಾಗ್ತಿದೆ ಅಂತ ಗುಡುಗಿದ್ರೆ, ಕಾಂಗ್ರೆಸ್ ಹಿಂದುಳಿದ ಸಮಾಜವನ್ನ ವಿರೋಧಿಸ್ತಾ ಬಂದಿದೆ ಅಂತ ಅಮಿತ್ ಶಾ ಬಿಹಾರದಲ್ಲಿ ಕಿಡಿಕಾರಿದ್ದಾರೆ.
भारत की प्रगति से पेट में दर्द हो रहा है। ये लोग चार जून को लेकर अलग ही सपने देख रहे हैं। पाकिस्तान में सपा कांग्रेस के इंडी गठबंधन के लिए दुआ पढ़ी जा रही है। सीमा पार से जिहादी उन्हें समर्थन दे रहे हैं। यहां सपा कांग्रेस वाले वोट जिहाद की अपील कर रहे हैं।
कांग्रेस पार्टी ने पिछड़ा समाज, अति पिछड़ा समाज का विरोध करने का काम किया। सबसे पहले काका साहेब कालेलकर कमीशन, इसकी रिपोर्ट को दबाकर पिछड़ों के रिजर्वेशन का रोड़ा बने। फिर जब मंडल कमीशन आया तो उसको भी रोकने का काम कांग्रेस पार्टी ने किया। और जब मंडल कमीशन की रिपोर्ट स्वीकार की गई तब राहुल बाबा के पिताजी Rajiv Gandhi ने इसका डटकर विरोध किया, डटकर विरोध किया।
ಈ ಹಿಂದೆ ಸಂದರ್ಶನವೊಂದರಲ್ಲಿ ದೇವರೇ ನನ್ನನ್ನ ಇಲ್ಲಿಗೆ ಕಳಿಸಿದ್ದಾರೆ ಅಂತೇಳಿದ್ದ ಪ್ರಧಾನಿ ಮೋದಿಯನ್ನು ರಾಹುಲ್ ಗಾಂಧಿ ಲೇವಡಿ ಮಾಡಿದ್ದಾರೆ. ಮೋದಿಗೆ ಡೈರೆಕ್ಟ್ ಪರಮಾತ್ಮನ ಜೊತೆ ಕನೆಕ್ಷನ್ ಇದ್ರೆ ಸಂವಿಧಾನ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇತ್ತ ಬಿಹಾರದಲ್ಲಿ ಬಿಜೆಪಿ ನಾಯಕರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಟಾಂಗ್ ಕೊಟ್ಟಿದ್ದಾರೆ.
जिसका डायरेक्ट परमात्मा के साथ कनेक्शन है। उन्होंने कहा, और चमचे कहते हैं वाह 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 वाह, कमाल की बात बोली, कमाल की बात बोली, क्या बोला क्या बोला। मतलब एक व्यक्ति जिसको डायरेक्ट परमात्मा के साथ कनेक्शन है, उसको इसकी क्या जरूरत है? वो तो डायरेक्ट बात कर रहे हैं, मुझे थोड़ा डर लग रहा है।
आजकल मोदी जी हमेशा अजीबो गरीब बात करते हैं, मेरे को समझ में नहीं आ रहा। एक देश का प्रधानमंत्री है, जो प्रधानमंत्री इस देश का है, उनको उल्टी सीधी बातें नहीं करना चाहिए। कहीं कुछ बोले, कहीं गए भैंस की बात बोले। सुने आप? क्या सुने बोलो? दो भैंस है आपके घर में तो एक भैंस मुसलमान को देंगे, ये बोला उन्होंने। दो एकड़ जमीन है, एक एकड़ जमीन कांग्रेस वाले छीन लेंगे, तुम्हारी मंगलसूत्र भी छीनेंगे, ये बोला या नहीं बोला?
ಓಟ್ಗಾಗಿ ಇಂಡಿ ಕೂಟ ನೃತ್ಯ ಬೇಕಾದ್ರೂ ಮಾಡುವುದಕ್ಕೆ ರೆಡಿ ಇದೆ ಎಂದಿದ್ದ ಮೋದಿಗೆ ಉತ್ತರ ಪ್ರದೇಶ ಬಲಿಯಾದಲ್ಲಿ ಮಾಜಿ ಸಿಎಂ ಅಖಿಲೇಶ್ ಯಾದವ್ ತಿರುಗೇಟು ಕೊಟ್ಟಿದ್ದಾರೆ. ಮೋದಿ ಆತ್ಮವಿಶ್ವಾಸ ಕುಸಿದಿದ್ದು ಅವರ ಭಾಷಣದಲ್ಲೇ ಅದು ಅರ್ಥವಾಗ್ತಿದೆ. ವಿಶ್ವಾಸ ಕಳೆದುಕೊಂಡಾಗ ಈ ರೀತಿ ಆಗುತ್ತೆ ಎನ್ನುವ ಮೂಲಕ ಬಿಜೆಪಿ ಸೋಲುತ್ತೆ ಎಂದಿದ್ದಾರೆ.
मोदी के लिए संविधान सर्वोपरि है। मोदी के लिए बाबा साहब आंबेडकर की भावना सर्वोपरि है। इंडिया अलायंस को अपने वोट बैंक की गुलामी करनी है तो करें, उनको वहां जाके मुजरा करना है तो भी करें। मैं एससी, एसटी, ओबीसी आरक्षण के साथ डट करके खड़ा हूं, खड़ा रहूंगा, जब तक जान है लड़ता रहूंगा।
आत्मविश्वास लड़खड़ाता है तो जबान भी लड़खड़ा जाती है और कहीं न कहीं उनके कॉन्फिडेंस में कमी आ रही है और उसका परिणाम ये है कि इस तरह की भाषा इस्तेमाल हो रही है। उन्हें पता है बीजेपी के लोगों को कि जनता इस बार उन्हें हटाने जा रही है।
ಚುನಾವಣಾ ಪ್ರಚಾರದ ನಡುವೆಯೇ ಹಿಮಾಚಲ ಪ್ರದೇಶದ ಉನಾದಲ್ಲಿರುವ ಗುರುದ್ವಾರಕ್ಕೆ ರಾಹುಲ್ ಗಾಂಧಿ ಭೇಟಿ ಕೊಟ್ಟಿದ್ರು. ಕಿಲಾ ಬಾಬಾ ಬೇಡಿ ಸಾಹೇಬ್ನಲ್ಲಿ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿದ್ರು. ಈ ವೇಳೆ ಸುಖಬಿಂದರ್ ಸಿಂಗ್ ಕೂಡ ಉಪಸ್ಥಿತರಿದ್ದರು.
देश के सारे के सारे गरीब लोगों की लिस्ट बनेगी। हर परिवार में से, हर गरीब परिवार में से एक महिला का नाम चुना जाएगा। इस लिस्ट में किसान के परिवार होंगे, मजदूर के होंगे, बेरोजगार युवाओं के परिवार होंगे, छोटे व्यापारियों के परिवार होंगे। पांच जुलाई को करोड़ों महिलाओं के बैंक अकाउंट में आठ हजार पांच सौ रुपए आपको मिलेगा। जुलाई में पांच जुलाई, पांच अगस्त, सितंबर, अक्टूबर, नवंबर, दिसंबर, जनवरी, ठका ठक ठका ठक ठका ठक ठका ठक ठका ठक अंदर।
ಒಟ್ಟಾರೆ ಇಂಡಿ ಒಕ್ಕೂಟ ಹಾಗೂ ಬಿಜೆಪಿ ನಾಯಕರ ಕೊನೆಯ ಹಂತದ ಕಸರತ್ತು ಜೋರಾಗಿದೆ. ಮತದಾರ ಯಾರಿಗೆ ವಿಜಯದ ಮಾಲೆ ಹಾಕ್ತಾನೆ ಅನ್ನೋದು ಜೂನ್ ನಾಲ್ಕರಂದು ಗೊತ್ತಾಗಲಿದೆ. Bureau report, news eighteen.
ವಿಜಯನಗರದ ಜಿಲ್ಲೆಯಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಸಮಸ್ಯೆ ಇರೋ ಕಡೆ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡಲಾಗ್ತಿದೆ. ಆದರೆ ಖಾಸಗಿ ಟ್ಯಾಂಕರ್ಗಳಿಗೆ ಏಕಾಏಕಿ ನೀರು ಬಂದ್ ಮಾಡಿರುವುದರ ಹೈಡ್ರಾಮಾ ಸೃಷ್ಟಿಯಾಗಿದ್ದು, ಹಾಲಿ ಮಾಜಿ ಶಾಸಕರ ಮುಸುಕಿನ ಗುದ್ದಾಟಕ್ಕೆ ಕಾರಣವಾಗಿದೆ.
ಹೊಸಪೇಟೆಯಲ್ಲಿ ಕುಡಿಯುವ ನೀರಿಗಾಗಿ ಹೈಡ್ರಾಮಾ. ಆನಂದ್ ಸಿಂಗ್ ಗವಿಯಪ್ಪ ನಡುವೆ ವಾಟರ್ ವಾರ್.
ಎಂ ಎಲ್ ಎ ಅವರು ಬೇಡ ಅಂತ ಹೇಳ್ತಾರೆ ಅಂದ್ರೆ ನಾವು ಏನ್ ಹೇಳ್ಬೇಕು, ನಾವು ಯಾರನ್ನ ಕೇಳಬೇಕು?
ನಗರಸಭೆ ಕಮಿಷನರ್ ವಿರುದ್ಧವೇ ಧಿಕ್ಕಾರ ಕೂಗಿ ಆಕ್ರೋಶ. ಏರು ಧ್ವನಿಯಲ್ಲೇ ಗದರುತ್ತಿರೋ ಸದಸ್ಯರು. ಫೋನ್ನಲ್ಲೇ ಹಾಲಿ ಮಾಜಿ ಶಾಸಕರ ವಾಕ್ಸಮರ. ನಡು ರಸ್ತೆಯಲ್ಲೇ ಆನಂದ್ ಸಿಂಗ್ ಮತ್ತು ಬೆಂಬಲಿಗರ ಧರಣಿ. ಈ ಎಲ್ಲಾ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ಹೊಸಪೇಟೆಯ ಚಿತ್ತವಾಡ್ಗಿ ಗ್ರಾಮ. ಹೊಸಪೇಟೆಯ ಮೂವತ್ತೈದು ವಾರ್ಡ್ಗಳ ಪೈಕಿ ಕೆಲ ವಾರ್ಡ್ಗಳಿಗೆ ಕುಡಿಯುವ ನೀರಿಗಾಗಿ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡಲಾಗುತ್ತದೆ. ಕೆಲ ಖಾಸಗಿ ಟ್ಯಾಂಕರ್ಗಳ ಮೂಲಕವೂ ಕೂಡ ನೀರು ಸಪ್ಲೈ ಮಾಡಲಾಗುತ್ತದೆ. ಆದರೆ ಇದರಲ್ಲಿ ಅವ್ಯವಹಾರ ನಡೀತಿದೆ ಅಂತ ನಗರಸಭೆ ಅಧಿಕಾರಿಗಳ ವಿರುದ್ಧ ನಗರಸಭೆ ಸದಸ್ಯರು ಆಕ್ರೋಶ ಹೊರಹಾಕಿದ್ರು. ಮಾಜಿ ಸಚಿವ ಆನಂದ್ ಸಿಂಗ್ಗೆ ಸೇರಿದಂತಹ ಟ್ಯಾಂಕರ್ಗಳಿಗೆ ನೀರು ನೀಡಲಾಗ್ತಿದೆ ಅಂತ ಕಮಿಷನರ್ ಚಂದ್ರಪ್ಪ ವಿರುದ್ಧ ಧಿಕ್ಕಾರ ಕೂಗಿ ಹೈಡ್ರಾಮಾ ಸೃಷ್ಟಿಸಿದ್ರು. ಆರೋಪ ಬಂದ ಹಿನ್ನೆಲೆ ನೀರು ಕೊಡೋದನ್ನ ಸ್ಥಗಿತ ಮಾಡಲಾಗಿದೆ.
ಇವತ್ತು ಅವ್ರ ಉಗ್ರ ರೂಪ ನಾನು ನೋಡಿದೆ. ನನಗೆ ಏರ್ ಧ್ವನಿಯಲ್ಲಿ ಮಾತಾಡಿದ್ರೆ, ಏಯ್ ಎಲ್ಲ ಮಾತಾಡಬೇಡ ನೀನು ಸುಮ್ಮನೆ ಅಂದ್ರೆ ಅವರು ಹಿರಿಯರು, ಯಾಕಂದ್ರೆ ನಮ್ಮ ಬಹಳ ಗೌರವದಿಂದ ನಾವು ನೋಡ್ಕೊಂತ ಇರೋದ್ರಿಂದ. ಆದ್ರೆ ಹೋರಾಟದ ಸಮಯ ಬಂದಾಗ, ಜನರಿಗೆ ಸಮಸ್ಯೆ ಬಂದಾಗ ನಾವು ಹೆದರುವಂತ ವಿಚಾರನೂ ಬರಂಗಿಲ್ಲ. ಅದು ಏನೇ ಆಗ್ಬೋದು, ಹೋರಾಟಕ್ಕಂತೂ ಸಿದ್ಧವಾಗಿ.
ನಡು ರಸ್ತೆಯಲ್ಲಿ ಧರಣಿ ಕುಳಿತ ಆನಂದ್ ಸಿಂಗ್ ನೀರು ಬಿಡೋವರೆಗೆ ನಾವು ಏಳೋದಿಲ್ಲ ಅಂತ ಪಟ್ಟು ಹಿಡಿದ್ರು. ಇದೇ ವಿಚಾರಕ್ಕೆ ಶಾಸಕ ಗವಿಯಪ್ಪ ಹಾಗೂ ಮಾಜಿ ಶಾಸಕ ಆನಂದ್ ಸಿಂಗ್ ನಡುವೆ ಫೋನ್ನಲ್ಲೇ ವಾಕ್ಸಮರ ನಡೆಯಿತು.
ಅಲ್ಲ ಸರ್, ಈಗ ನೀರ್ ನೀರಿನ ವ್ಯವಸ್ಥೆ ಬಹಳ ಹದಗೆಟ್ಟೈತೆ ಸರ್. ಎಂ ಎಲ್ ಎ ಅವರು ಬೇಡ ಅಂತ ಹೇಳ್ತಾರೆ ಅಂದ್ರೆ ನಾವು ಏನ್ ಹೇಳ್ಬೇಕು, ನಾವು ಯಾರನ್ನ ಕೇಳಬೇಕು? ಅಲ್ಲ, ನಮ್ಗೇನ್ ಒಳಗ್ ಹಾಕ್ತೀರಾ, ಬೆದರ್ಸ್ತೀರಾ ಏನು? ಅಲ್ಲ ಬರ್ರಿ ಮತ್ತೆ ಇಲ್ಲಿ ಏನು ಈಗ ಸಮಸ್ಯೆ ಬಗೆಹರಿಸ್ರಿ.
ಈ ಮಧ್ಯೆ ಸದ್ಯ ನೀರು ಕೊಡೋದನ್ನ ನಿಲ್ಲಿಸಿದ್ದೇವೆ, ಸಭೆಯಲ್ಲಿ ಚರ್ಚಿಸಿ ನೀರು ಸರಬರಾಜು ಮಾಡಲು ತೀರ್ಮಾನ ಮಾಡ್ತೇವೆ ಅಂತಾರೆ ನಗರಸಭೆ ಕಮಿಷನರ್ ಚಂದ್ರಪ್ಪ.
ಒಂದೆರಡು ಟ್ಯಾಂಕರು ಈಗ ಬಂದಿದ್ವು ಬೆಳಗ್ಗೆ. ನಮ್ಮವರು ಇಲ್ಲ, ಹಿಂಗೇನೋ ತೊಂದರೆ ಆಗ್ತಾ ಇದೆ, ನಾವು ಕೊಡ್ತಾ ಇಲ್ಲ ಅಂತ ಏನೋ ಅವಾಯ್ಡ್ ಮಾಡಿದ್ದಾರೆ. ನಮ್ಮಲ್ಲಿ ಈಗ ಆರು ಟ್ಯಾಂಕರು ಖಾಸಗಿ ಇದೆ, ಒಂದು ಎರಡು ಟ್ಯಾಂಕರು ನಮ್ಮದು, ಒಂದು ಇಂಜಿನ್ ಎಕ್ಸ್ಟ್ರಾ ಇದೆ. ಅಷ್ಟು ಸೇರಿಸಿ ದಿವಸ ಒಂದು ಡಿಮ್ಯಾಂಡ್ ನಮಗೆ ಒಂದು ಮೂವತ್ತಾರು ಟ್ಯಾಂಕು ನೀರು ಕುಡಿಯೋಕ್ಕೋಸ್ಕರ ಡಿಮ್ಯಾಂಡ್ ಬರ್ತಾಯಿದೆ, ಅಷ್ಟು ಕೊಡ್ತಾಯಿದ್ದೀವಿ.
ಕುಡಿಯುವ ನೀರು ಸರಬರಾಜು ವಿಚಾರಕ್ಕೆ ಹಾಲಿ ಮಾಜಿ ಶಾಸಕರ ನಡುವೆ ವಾಕ್ಸಮರಕ್ಕೆ ಕಾರಣವಾಗಿದೆ. ಮುಂದೆ ಈ ಬೆಳವಣಿಗೆ ಯಾವ ತಿರುವು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Basavaraj Haranahalli, news eighteen, Ballari.